ಅಕ್ರೂರ, ಬರುಬರುತ್ತಾ ನಾವು ಅಲ್ಲಿಗೆ ತೆರಳುವುದಕ್ಕಾಗಿ ಬಂದವರು ನಾವು.
ಹೌದು.
ಹಾಗಂತ ನಮ್ಮ ರಥವೂ ಸಿದ್ಧವಾಗಿದೆ.
ಹಾ.
ಆದರೆ ನಾವು ಹೀಗೆ ಹೋಗುವುದು ಸರಿಯೇ? ಈ ವಿಚಾರವನ್ನು ನನ್ನ ಅಣ್ಣ ಬಲರಾಮನಲ್ಲಿ ನಾನು ಹೇಳಬೇಕು.
ಹ್ಮ್.
ಹಾಗಿರುವಾಗ ಅಣ್ಣನನ್ನು ಕರೆಯುತ್ತೇನೆ. ಅಣ್ಣ,
ತಮ್ಮ,
ಅಣ್ಣ,
ಶುಭವಾಗಲಿ ತಮ್ಮ. ನನ್ನನ್ನು ಇಷ್ಟು ಆತುರದಿಂದ ಕರೆದು ಕರೆಯುವುದಕ್ಕೆ ಕಾರಣವೇನು?
ಅಣ್ಣ, ದಾರಿ.
ಬಿಲ್ಲ ಹಬ್ಬವ ನಡೆಸುವನು ಗಡ.
ಅಣ್ಣ,
ಆ, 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 ಬಿಲ್ಲ ಹಬ್ಬವ ನಡೆಸುವನು ಗಡ ನಡೆಸುವನು ಗಡ ಮಲ್ಲ ಕಂಸನು. ಬಿಲ್ಲ ಹಬ್ಬವ ನಡೆಸುವನು ಗಡ ಮಲ್ಲ ಕಂಸನು ತಯಾರಿ
ಅಣ್ಣ,
ನಮ್ಮೆಲ್ಲರನು ಬರನಟ್ಟಿದನಿಲ್ಲಿಗಿವನ. ನಮ್ಮೆಲ್ಲರನು ಬರನಟ್ಟಿದನು ಇಲ್ಲಿಗಿವನ. ಬಿಲ್ಲ ಹಬ್ಬವ ನಡೆಸುವನು ಗಡ ಮಲ್ಲ ಕಂಸನು. ಓ.
ಅಣ್ಣ, ಮೊದಲಾಗಿ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ತಮ್ಮ, ಶುಭವಾಗಲಿ ತಮ್ಮ.
ಅಣ್ಣ, ಕೃಷ್ಣ ಬಲರಾಮರು ಜೊತೆಯಾಗಿಯೇ ಬೆಳೆದವರು, ಬೆಳೆದು ಬೆಳೆದು ಇಷ್ಟು ಎತ್ತರಕ್ಕೆ ಬೆಳೆದೆವು.
ಹ. ನಿಜ. ಹ ತಮ್ಮ, ಹ ಹ್ಮ್
ಅಣ್ಣ, ಕ್ಷಣ ಮಾತ್ರದಲ್ಲಿ, ಕ್ಷಣಗಳ ಹಿಂದೆಯಲ್ಲಿ ನಾವಿನ್ನೂ ಪುಟ್ಟ ಮಕ್ಕಳಾಗಿದ್ದೆವು.
ಹ ಹ್ಮ್
ಆದರೆ ಈಗ ಇಷ್ಟು ಎತ್ತರಕ್ಕೆ ಬೆಳೆದಿದ್ದೇವೆ.
ಹೌದು.
ಆದರೆ ಈಗ ವರ್ತಮಾನದ ಒಂದು ವಿಚಾರ, ಆ ವಿಚಾರವನ್ನು ತಿಳಿಸುವುದಕ್ಕಾಗಿ ನಿನ್ನನ್ನು ನಾನು ಇಲ್ಲಿಗೆ ಬರ ಹೇಳಿದ್ದೇನೆ.
ಏನದು? ಹ ಓಹೋ.
ಅಣ್ಣ, ನಮ್ಮ ಮಾವ ಕಂಸ ದೂರದ ಊರು, ಅಂದರೆ ಆತನ ಊರಿನಲ್ಲಿ ಬಿಲ್ಲ ಹಬ್ಬವನ್ನು ಮಾಡುತ್ತಾ ಇದ್ದಾನಂತೆ.
ತಮ್ಮ, ಹ ಹ ಹ್ಮ್ ಹ ಓಹೋ.
ಅದಕ್ಕಾಗಿ ಅಳಿಯಂದಿರಾದಂತಹ ನಮಗೆ ಕರೆಯನ್ನು ಕೊಟ್ಟು ಪ್ರೀತಿಯಿಂದ ಆಹ್ವಾನಿಸಿದ್ದಾನಂತೆ.
ಹ ಹ ಹ್ಮ್ ಹ
ಅದಕ್ಕಾಗಿ ನಾವು ಅಲ್ಲಿಗೆ ತೆರಳಬೇಕು.
ಹ್ಮ್
ಇದರ ಬಗ್ಗೆ ಏನು ಹೇಳುತ್ತೀಯಾ?
ತಮ್ಮ,
ದಧಿ ಮೊಸರ ಬಾಂಡಗಳ ಶಕಟದಿ
ಆ, ಕೇಳು
ದಧಿ ಮೊಸರ ಬಾಂಡಗಳ ಶಕಟದಿ
ತಮ್ಮ,
ಉದಯಕಾಲದೊಳ ಉದಯದೊಳಗತಿ ಬೇಗ ತುಂಬಿಸಿ, ಉದಯದೊಳಗತಿ ಬೇಗ ತುಂಬಿಸಿ.
ಬೇಗ.
ದಧಿ ಮೋಸರ ಬಾಂಡಗಳ ಶಕಟದಿ ಉದಯದೊಳಗತಿ ಬೇಗ ತುಂಬಿಸಿ, ಮುದದಿ ಕಳೆಯರು ಸಹಿತ ಪುರದಲ್ಲಿ, ಮುದದಿ ಕಳೆಯರು ಸಹಿತ ಪುರಡಲಿ ಮಧುರೆಗಿನ್ನು. ಸತಿ ಪುತ್ರರ ಬಾಣಗಳ ಶಕಟದಿ ಉದಯದೊಳಗತಿ ಬೇಗ ತುಂಬಿಸಿ, ಉದಯದೊಳಗತಿ ಬೇಗ ತುಂಬಿಸಿ.
ಅಮ್ಮ,
ಅಣ್ಣ,
ಎಂತಹ ಒಳ್ಳೆಯ ವಿಚಾರವನ್ನು ತಿಳಿಸಿದ್ದೀಯಾ.
ಹೌದು.
ನಮ್ಮ ಮಾವನಾದ ಕಂಸ ನಮ್ಮನ್ನು ಕರೆಸಿದ್ದಾನೆ ಅಂತ ಮಾತ್ರಕ್ಕೆ ನಾವು ಹೋಗಬೇಕಾದ್ದು ನಮ್ಮ ಹೌದು.
ಹಾ ಹಾ ಕರ್ತವ್ಯ. ಹಾ
ಆದರೆ ಒಂದು ವಿಚಾರ ತಮ್ಮ, ನಾವು ಯಾವಾಗಾದರೂ ಒಬ್ಬ ಅನಾರೋಗ್ಯದಿಂದ ಬಳಲುತ್ತಿರುವವನನ್ನು ಕಾಣುವಾಗ ನಾವು ಏನನ್ನಾದರೂ ತೆಗೆದುಕೊಂಡು ಹೋಗುತ್ತೇವೆ.
ಏನಣ್ಣ? ಹಾ ಹಾ ನಿಜ.
ಅಷ್ಟು ಮಾತ್ರವಲ್ಲ, ಗರ್ಭಿಣಿಯರನ್ನು ಕಾಣಲು ಹೋಗುವಾಗ ಅಥವಾ ನಮ್ಮ ಸಂಬಂಧಿಕರಲ್ಲಿ ಹೋಗುವಾಗ ನಾವು ಖಾಲಿ ಕೈಯಲ್ಲಿ ಹೋಗುವುದಿಲ್ಲ.
ಹಾ ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಹಾಗಾಗಿ ನಾವು ಬರಿ ಕೈಯಲ್ಲಿ ಹೋಗುವುದು ಸರಿಯಲ್ಲ.
ಹಾ
ಚಿನ್ನ, ಮುತ್ತು ಎಲ್ಲವನ್ನು,
ವೈಡೂರ್ಯಗಳನ್ನೆಲ್ಲ ತೆಗೆದುಕೊಂಡು ಹೋಗಬೇಕು ಎಂದು ಹೇಳುತ್ತಾ ಇದ್ದೀಯಾ?
ಆದರೆ ಅದು ನಮ್ಮಿಂದ ಸಾಧ್ಯವಿಲ್ಲವಲ್ಲ ಕಣ್ ತಮ್ಮ.
ಹಾ ಹ್ಮ್
ಆದ್ದರಿಂದ ನಮ್ಮಲ್ಲಿ ಇರುವಂತಹ ಹಾಲು, ಮೊಸರು, ಬೆಣ್ಣೆ, ತುಪ್ಪಗಳನ್ನು ದೊಡ್ಡ ದೊಡ್ಡ ಬಾಂಡಗಳಲ್ಲಿ ತುಂಬಿಸಿ ಎತ್ತಿನ ಗಾಡಿಯಲ್ಲಿ ಇರಿಸಿ ನಾಳೆ ಬೇಗನೆ ಮಧುರೈ ಕಡೆಗೆ ಹೋಗೋಣ.
ಹಾ ಹಾ
ಆಗದೆ
ಹಾಗೇ ಆಗಲಣ್ಣ.
ಆದಷ್ಟು ಬೇಗನೆ ತೆರಳೋಣ, ತಡ ಮಾಡುವುದು ಬೇಡ.
ಅಕ್ರೂರ, ರಥವನ್ನು ಹಾರಿಸಯ್ಯ. ಅಕ್ರೂರ, ತಡೆಯಯ್ಯ ತಡೆ, ಸ್ವಲ್ಪ ಸಾವಧಾರಿಸಿಕೋ.
ಸ್ವಾಮಿ,
ಗೋಪಿಕಾ ಸ್ತ್ರೀಯಲೆಲ್ಲ ಬಂದುಕೊಂಡು ನಮ್ಮನ್ನು ತಡೆಯುತ್ತಾ ಇದ್ದಾರಲ್ಲ.
ಹೌದು ಸ್ವಾಮಿ.
ಶ್ರೀಕೃಷ್ಣ, ನೀನು ನಮ್ಮ ಮನೆಗೆ ಬಂದು ಹೋಗು, ನೀನು ನಮ್ಮ ಮನೆಗೆ ಬಂದು ಹೋಗು ಎನ್ನುವ ಹಾಗೆ. ಹಾಗಂತ ಅವರನ್ನು ಬಿಟ್ಟು ಹೋಗುವುದು ಸರಿಯಲ್ಲ. ಅವರನ್ನೆಲ್ಲ ಕಳುಹಿಸಿಕೊಟ್ಟು ಬರು ಕೊಟ್ಟು ಬಿಡೋಣ. ಯಾಕೆಂದರೆ ಅವರಿಗೂ ನಮ್ಮನ್ನು ಕಂಡು ಸಂತೋಷವಾಗಿದೆ. ಹಾಗಿರುವಾಗ ಅವರಲ್ಲಿ ಒಂದು ಮಾತನ್ನು ಹೇಳುತ್ತಾ ಇದ್ದೇನೆ. ಏನದು? ಈಗಾಗಲೇ ನಾವು ಒಂದು ಧರ್ಮದ ಕಾರ್ಯಕ್ಕಾಗಿ ಹೊರಟವರಿದ್ದೇವೆ. ಅದಕ್ಕಾಗಿ ಹಿಂದಿರುಗುವ ಹಾಗಿಲ್ಲ. ಅದಕ್ಕಾಗಿ ನಮ್ಮದೇ ಒಂದು ಬಾಲ ಪ್ರತಿರೂಪವನ್ನು ಅವರ ಜೊತೆಯಲ್ಲಿ ಕಳುಹಿಸಿಕೊಟ್ಟು ನಾವಿನ್ನು ಮುಂದೆ ತೆರಳೋಣವೇ?
ಹಾಗೇ ಆಗಲಿ ಸ್ವಾಮಿ.
ಹಾಗೇ.
ರವಿಯು ಪಶ್ಚಿಮ ಪಶ್ಚಿಮಾಬ್ಧಿಗಿಳಿದ ಕವಿವ ಕತ್ತಲೆಯೊಳು ನಡೆಯೇ. ರವಿಯು ಪಶ್ಚಿಮಾಬ್ಧಿಗಿಳಿದ ಕವಿವ ಕತ್ತಲೆಯೊಳು ನಡೆಯೇ. ತವ ಗೃಹಕ್ಕೆ ಹೋಗು, ತವ ಗೃಹಕ್ಕೆ ಹೋಗು ನೀನು ಜವದಿ ರಥದೊಳು. ಓ.
ಅಯ್ಯ ಅಕ್ರೂರ, ಕತ್ತಲಾಗುತ್ತಾ ಬರುತ್ತಾ ಇದೆ.
ಸ್ವಾಮಿ. ಹೌದು ಸ್ವಾಮಿ.
ನಾವಿಬ್ಬರು ಅಣ್ಣ ತಮ್ಮಂದಿರು ಧರ್ಮ ಧರ್ಮದ ಕೆಲಸಕ್ಕಾಗಿ ಹೊರಟವರಿದ್ದೇವೆ. ಹಾಗಿರುವಾಗ ನಿನಗೆ ಬೇಕು ಬೇಕಾದ ರೀತಿಯಲ್ಲಿ ಉಪಚಾರವನ್ನು ಮಾಡಬೇಕಾಗಿದೆ. ಅದಕ್ಕಾಗಿ ನೀನು ತೆರಳಬೇಕು. ಮುಂದಿನ ಕೆಲಸಕ್ಕಾಗಿ ನಾವು ಹೊರಡಬೇಕಾಗಿದೆ. ನೀನು ನಿಶ್ಚಿಂತೆಯನ್ನ ಅತ್ತ ಕಡೆಗೆ ಹೋಗಯ್ಯ.
ಹಾ, ಹಾಗೇ ಆಗಲಿ ಸ್ವಾಮಿ.
ಅಣ್ಣ, ಇನ್ನು ನಾವು ತಡ ಮಾಡುವುದು ಸರಿಯಲ್ಲ.
ತಮ್ಮ. ಹ,
ನಾವಿನ್ನು ನಮ್ಮ ಕೆಲಸಕ್ಕಾಗಿ ಹೊರಡಲೇಬೇಕು.
ಹೌದು,
ಅತ್ತ ಕಡೆಗೆ ಹೋಗೋಣ ಆಗದೆ.
ಹಾಗೇನೆ ಆಗಲಿ.